ಎಲ್ಲರಿಗೂ manada arivu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅತಿಯಾಗಿ ಯೋಚಿಸುವವರಿಗೆ ಶ್ರೀಕೃಷ್ಣನ ಸಂದೇಶಗಳು ಅವು ಮನಸ್ಸಿಗೆ ಶಾಂತಿ ನೀಡುತ್ತಿದ್ದು ಜೀವನದ ಸರಳ ಸತ್ಯಗಳನ್ನು ಮನದಟ್ಟಾಗಿಸುತ್ತವೆ. ಗೀತೆಯ ಮೂಲಕ ಕೃಷ್ಣನು ನಮ್ಮ ಯೋಜನೆಗಳ ಪ್ರಭಾವ ಮತ್ತು ಅದರ ನಿಯಂತ್ರಣದ ಬಗ್ಗೆ ಬಹಳಷ್ಟು ಬೋಧನೆಗಳನ್ನು ನೀಡಿದ್ದಾನೆ. ಇಲ್ಲಿದೆ ಅತಿಯಾಗಿ ಯೋಚಿಸುವವರಿಗೆ ಕೃಷ್ಣನ ಎಂಟು ಸುಂದರ ಉಪದೇಶಗಳು ವಿವರವಾದ ಅರ್ಥದೊಂದಿಗೆ. ಒಂದು, ಮಾಡಬೇಕಾದ ಕೆಲಸವನ್ನು ಮಾಡು, ಫಲದ ಬಗ್ಗೆ ಚಿಂತೆ ಬಿಡು. ನೀನು ಕೆಲಸ ಮಾಡುವ ಹಕ್ಕು ಹೊಂದಿರುವೆ, ಆದರೆ ಫಲದ ಮೇಲೆ ಹಕ್ಕಿಲ್ಲ. ಅತಿಯಾಗಿ ಯೋಚಿಸುವವರು ಇತ್ತೀಚಿನ ತಪ್ಪುಗಳು, ಭವಿಷ್ಯದ ಫಲಿತಾಂಶಗಳ ಬಗ್ಗೆ ತುಂಬ ಯೋಚಿಸುತ್ತಾರೆ ಎಂದು ಕೃಷ್ಣನು ಹೇಳುವುದು. ಮಾಡಬೇಕಾದ ಧರ್ಮವನ್ನು ನಿಸ್ವಾರ್ಥವಾಗಿ ಮಾಡು, ಫಲವು ಯಥಾವತ್ತಾಗಿ ಬರುತ್ತದೆ. ಇನ್ನು ಎರಡನೆಯದ್ದು, ಅದು ನಿನ್ನ ನಿಯಂತ್ರಣದಲ್ಲಿಲ್ಲದಿದ್ದರೆ ಅದರ ಬಗ್ಗೆ ಯೋಚಿಸಬೇಡ. ಅಂದರೆ ಜೀವನದಲ್ಲಿ ಎಲ್ಲ ವಿಷಯಗಳು ನಿಯಂತ್ರಣದಲ್ಲಿ ಇರುವುದಿಲ್ಲ. ಬೆಳವಣಿಗೆ, ಇತರರ ಅಭಿಪ್ರಾಯ, ಸಂದರ್ಭ ಇವೆಲ್ಲವಕ್ಕೂ ಅತಿಯಾಗಿ ಯೋಚನೆ ಮಾಡುವುದು ನೋವಿಗೆ ಕಾರಣವಾಗುತ್ತದೆ. ಕೃಷ್ಣನು ತಿಳಿಸುವುದು, ನಿಯಂತ್ರಣದಲ್ಲಿರುವುದನ್ನು ಮಾತ್ರ ಓಲೈಸು, ಉಳಿದುದನ್ನು ವಿಶ್ವಾಸದಿಂದ ಬಿಟ್ಟು ಬಿಡು. ಇನ್ನು ಮೂರನೆಯದಾಗಿ, ಮನುಷ್ಯನಿಗೆ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಯೋಚನೆಗಳು ಶ್ರೇಯಸ್ಕರ. ಆತ್ಮವಿಶ್ವಾಸವಿಲ್ಲದೆ ಯೋಚನೆ ಮಾಡಿದರೆ ಅದು ಆತಂಕ, ನಿರ್ಣಯ ದೌರ್ಬಲ್ಯ ಹಾಗೂ ನೋವಿಗೆ ಕಾರಣವಾಗುತ್ತದೆ. ಕೃಷ್ಣನು ಹೇಳುತ್ತಾನೆ, ನಿನ್ನೊಳಗಿನ ದೈವಿ ಶಕ್ತಿಯನ್ನು ಒಪ್ಪು, ಅದು ನಿನ್ನನ್ನು ಅರ್ಥಪೂರ್ಣ ನಿರ್ಧಾರಗಳಿಗೆ ಒಯ್ಯುತ್ತದೆ. ನಾಲ್ಕನೆಯದ್ದು, ಸ್ಥಿತಪ್ರಜ್ಞನು ನೋವಿಗೆ ಒಳಗಾಗುವುದಿಲ್ಲ. ಅತಿಯಾಗಿ ಯೋಚಿಸುವವರು ಪ್ರತಿಯೊಂದು ಘಟನೆಗೆ ಭಾವನೆಗಳನ್ನೆನಿಸುತ್ತಾರೆ ಎಂದು ಕೃಷ್ಣನು ಹೇಳುತ್ತಾರೆ. ಸ್ಥಿತಪ್ರಜ್ಞನು ಯೋಗ್ಯವಾದ ಸ್ಥಿತಿಯಲ್ಲಿ ತನ್ನ ಭಾವನೆಗಳನ್ನು ಸಮವಾಗಿಟ್ಟುಕೊಂಡಿದ್ದಾನೆ. ಐದನೆಯದ್ದು, ಯೋಚನೆಗೆ ಮಿತಿಯಿಲ್ಲ, ಆದರೆ ಜೀವನಕ್ಕೆ ಸಮಯ ಸೀಮಿತ. ನಾವು ಹೆಚ್ಚು ಯೋಚಿಸುತ್ತಿರುವಾಗ ಬದುಕಿನ ಪ್ರಾಮುಖ್ಯ ಕ್ಷಣಗಳು ಕೈತಪ್ಪಿ ಹೋಗುತ್ತವೆ. ಕೃಷ್ಣನು ಹೇಳುವುದು, ಯೋಗ್ಯವಾದ ನಿರ್ಧಾರ ತೆಗೆದುಕೊಂಡು ಸಮಯವನ್ನು ವ್ಯರ್ಥ ಮಾಡದೆ ನಡೆಯು. ಆರನೆಯದ್ದು, ಮನಸ್ಸು ನಿನ್ನ ಶತ್ರುವಾಗಬಹುದು ಅಥವಾ ಮಿತ್ರವಾಗಬಹುದು. ಅತಿಯಾಗಿ ಯೋಚಿಸುವ ಮನಸ್ಸು ನಿನ್ನನ್ನು ಶತ್ರು ಮಾಡುತ್ತದೆ. ಸದ್ಭಾವನೆಗಳಿಂದ, ಧ್ಯಾನದಿಂದ, ಜ್ಞಾನದಿಂದ ನಿನ್ನ ಮನಸ್ಸನ್ನು ಗೆದ್ದರೆ ಅದು ನಿನ್ನ ಗೆಳೆಯನಾಗುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಏಳು, ಅತಿಯಾಗಿ ಯೋಚನೆ ಮಾಡುವುದರಿಂದ ಕ್ರಿಯೆ ಹಿಂಡುತ್ತದೆ. ಅಂದರೆ ಕ್ರಿಯೆಗಿಂತ ಯೋಚನೆ ಅಧಿಕವಾದರೆ ಅದು ನಿರ್ಧಾರವಿಲ್ಲದ ಸ್ಥಿತಿಗೆ ತರುವುದು.
ಕೃಷ್ಣನು ಯುದ್ಧದ ಸಮಯದಲ್ಲಿಯೇ ಅರ್ಜುನನಿಗೆ ಬೋಧಿಸುತ್ತಾನೆ, ಯೋಚನೆ ಸಾಕು, ಈಗ ಕಾರ್ಯಕ್ಕೆ ಇಳಿಯು. ಎಂಟು. ಜೀವನದ ಗತಿಯು ನಿನ್ನ ಮನಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ನಿನ್ನ ಚಿಂತನೆಗಳು ಹೇಗಿದ್ದರೂ ಅದು ನಿನ್ನ ಬದುಕಿನ ದಿಕ್ಕು ತೀರ್ಮಾನಿಸುತ್ತದೆ. ನಗು, ಧೈರ್ಯ, ನಂಬಿಕೆ ಇವುಗಳಿಂದ ನಿನ್ನ ಯೋಚನೆ ಶಕ್ತಿಯುತವಾಗುತ್ತದೆ. ಅತಿಯಾಗಿ ಯೋಚಿಸುವುದು ನಮ್ಮ ಮನಸ್ಸಿನ ಒಂದು ಅಭ್ಯಾಸ. ಶ್ರೀಕೃಷ್ಣನು ಬೋಧಿಸಿದಂತೆ ನಮ್ಮ ಕೆಲಸದಲ್ಲಿ ನಿರಂತರವಾಗಿ, ನಿರ್ಲಿಪ್ತವಾಗಿ ನಿರಂತರವಾಗಿರುವುದರಿಂದ ನಾವು ಆತ್ಮಶಾಂತಿ, ಧೈರ್ಯ ಹಾಗೂ ಸ್ಪಷ್ಟತೆಯೊಂದಿಗೆ ಮುಂದುವರಿಯಬಹುದು. ತಾಳ್ಮೆ, ಧ್ಯಾನ, ಕರ್ಮ ಮತ್ತು ಭಗವಂತನ ಮೇಲಿನ ನಂಬಿಕೆ ಇವೆಲ್ಲವೂ ನಮ್ಮ ಯೋಚನೆಗಳ ಅತಿಯಾದ ಪ್ರವಾಹವನ್ನು ತಡೆಯುವ ಶಕ್ತಿಶಾಲಿ ತೋಟಗಳು.